ಏ ಸಂಚೇತ್, ಏ ಇವ್ನ ಸ್ವಲ್ಪ ಕರೀರಿ ರಾಘವ, ಒಂದ್ ಎರಡು ನಿಮಿಷ.
ಹಾಯ್, ಹಲೋ, ನಮಸ್ಕಾರ. Welcome back to my channel. ನಾನು ನಿಮ್ಮ ಅಭಿಲಾಷ. ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಹೇಗೆ ಸಂಕ್ರಾಂತಿ ಹಬ್ಬನ ಆಚರಿಸಿದ್ರಿ? ಇದು ವರ್ಷದ ಮೊದಲನೇ ಹಬ್ಬ, ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಆಚರಿಸಿರ್ತಾರೆ.
ಇದು ಕಟ್ ಮಾಡೋದು ಎಲ್ಲ ಕ- ಮುಗೀತಮ್ಮ? ತುರಿಯೋದು ಎತ್ತಿಟ್ಬಿಡ್ಲಾ? ಇದು ಇಳಿಗೆ ಮನೆ
ಎಲ್ಲ ಎತ್ತಿಸು.
ನೀನೇ ಚೆಲ್ಲಿರೋದು. ಅಲ್ಲಿ ಹೋಗಿಡು, ಒಳಗಡೆ ಇಟ್ಬಿಟ್ಟು ಬರೋಗು.
ಎಲ್ಲ ನಾವು ಚೆಲ್ಲಿ
ಅಲ್ಲಿಡೋಗು, ಅಲ್ಲಿ ಇಟ್ಬಿಟ್ಟು ಬರೋ.
ಯಾಕೆ ಕತೆ ಏನಿದು? ಬಿಸಾಕುತ್ತಾನೆ ನೀವು ಓಡುತ್ತಾ ರಪ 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 ಓಡಿಸ್ಲ ಓಡು.
ರೂಢಿ ಆಗ್ಬಿಟ್ಟವನೇ ಇವನು.
ಓಡುದೇ ಜಾಸ್ತಿ. ಲೋ ಅಜ್ಜಿ ಕಾಲದ್ದದು ಬಾಪ ಲೋ. ಅಜ್ಜಿ ಮಾಡಿ ಅಜ್ಜಿದು ಅದು ಅಜ್ಜಿದು ಅಂತ ಅದು ನೆನಪದೆ ಬಾಪ ಮಗನೇ. ಅಜ್ಜಿದು ಅಜ್ಜಿದು ಅದು ಬಾ.
ಪ್ಲೀಸ್ ಅಲ್ಲ. ಇದೇನ್ ತಳೆ ಹಿಡಿಯೋದಮ್ಮ? ಈಗ ಆಡ್ಸಿರೋದು ಹಾಕಿದ್ದೀರಲ್ಲ.
ತಿರುಗಿದ್ನಲ್ಲ ಒಂದೊಂಚೂರು ಇಲ್ಲ ಕಣೆ. ತಲೆ ಹಿಡಿದ್ಬಿಟ್ರೆ ಕಟ್ ಕಟ್ ಹೊಡಿತದೆ. ಅಯ್ಯೋ ಸೇತಲ್.
ನಮ್ಮನೆಯಲ್ಲಿ ಸಂಕ್ರಾಂತಿ ಹಬ್ಬ ಮುಂಚೆ ಒಂದು ಪೂಜೆನ ಮಾಡ್ತೀವಿ. ಮನೆಗೆ ದೇವರನ್ನ ಕರೆಸಿ ಪೂಜೆ ಮಾಡ್ತೀವಿ. ಹಾಗೆ ಒಂದಷ್ಟು ಅಡುಗೆನ ಮಾಡಿ ಅಕ್ಕಪಕ್ಕ ಜನಗಳನ್ನ ಕರೆದು ಊಟಕ್ಕೆ ಬಡಿಸ್ತೀವಿ. ನಮ್ಮೂರಲ್ಲಿ ಈ ಥರ ರೂಢಿ ಇದೆ. ಕೆಲವರು ದೇವರನ್ನ ಕರೆಸಿ ಮನೆಯಲ್ಲಿ ಪೂಜೆ ಮಾಡೋದು, ಅಥವಾ ಇನ್ನು ಕೆಲವರು ವನಾಂತರ ಸಭೆ ಅಂತ ಹೇಳಿ ಒಂದು ಹಬ್ಬ ಇದೆ, ಆ ಟೈಮಲ್ಲಿ ಎಲ್ಲರೂ ಮಾಡ್ಕೊತಾರೆ.
ಹುಷಾರಾಗ್ಬಿಟ್ಟ ಬಂದ್ಬಿಟ್ಟನು. ನಾವು ಅಣ್ಣ ಕೊಡ್ತೀನಿ ನೋಡು ನಿನ್ಗೆ. ಏನ್ ಬೇಕೆ ಕೊಡಿ ತಗೊಂಡು ಮುದ್ದೆ ತಿರ್ಗಾ.
ನಾವು ಈ ಪೂಜೆನ ಶನಿವಾರ ಅಥವಾ ಸೋಮವಾರ ಮಾಡಬೇಕು. ಒಂದು ಹದಿನೈದು ದಿನ ಮುಂಚೆನೇ ಮಾಡ್ತೀವಿ, ಕೆಲವೊಂದು ಸರಿ ಹತ್ರ ಇರಬೇಕಾದ್ರೆ ಮಾಡ್ತೀವಿ. ನಾವು ಅವತ್ತು ಶನಿವಾರ ಇಟ್ಕೊಂಡಿದ್ವಿ. ಮಂಗಳವಾರ ಹಬ್ಬ ಇದ್ದದ ಕಾರಣ ಶನಿವಾರನೇ ಪೂಜೆ ಮಾಡಿ ಮತ್ತೆ ಮನೆಯೆಲ್ಲ ನೀಟ್ ಮಾಡಬೇಕಾಗಿತ್ತಲ್ಲ, ಸೊ ಹಾಗಾಗಿ ಶನಿವಾರ ಇಟ್ಕೊಂಡಿದ್ವಿ. ಇನ್ನು ಈ ಪೂಜೆ ಮಾಡಿದಾಗ ನಮ್ಮ ಮನೆಯಲ್ಲಿ ಅಡುಗೆ ಅವರೆಕಾಳು ಸಾಂಬಾರು, ಅನ್ನ, ಮುದ್ದೆ ಮತ್ತು ಪಾಯಸ ಮಾಡ್ತೀವಿ. ಬೇರೆ ಏನು ಮಾಡೋದಿಲ್ಲ. ಹಸಿ ಅವರೆಕಾಳು ಅಥವಾ ಒಣಗಿರೋ ಅವರೆಕಾಳು ಸಾಂಬಾರು ಮಾಡ್ತೀವಿ. ಈ ಸರಿ ನಾವು ಹಸಿ ಅವರೆಕಾಳು ಸಾಂಬಾರು ಮಾಡಿಲ್ಲ, ಒಣಗಿರೋ ಕಾಳನ್ನೇ ನೆನೆಸ ನೆನೆ ಹಾಕಿ ಅದರಲ್ಲಿ ಸಾಂಬಾರು ಮಾಡಿದ್ವಿ. ಈ ಸರಿ ತುಂಬಾ ರೇಟ್ ಇದೆ, ನೂರೈವತ್ತು ರೂಪಾಯಿ, ನೂರಿಪ್ಪತ್ತು ರೂಪಾಯಿ ಈ ಥರ ಕೆ ಜಿ ಇತ್ತು. ಒಂದು ಮೂರರಿಂದ ನಾಲ್ಕು ಕೆ ಜಿ ತರಬೇಕಾಗಿತ್ತು. ತುಂಬ ರೇಟ್ ಇದೆ ಅಂತ ಹೇಳಿ ನಾವು ಒಣ ಅವರೆಕಾಳನ್ನೇ ನೆನೆ ಹಾಕಿ ಸಾಂಬಾರು ಮಾಡಿದ್ವಿ. ಈ ಥರ ಆಚರಣೆಗಳೆಲ್ಲ ಕೆಲವೊಬ್ಬರು ಕಡಿಮೆ ಮಾಡ್ಕೊಂಡಿದ್ದಾರೆ. ಕಡಿಮೆ ಅಂತಂತ ಹೇಳಿದರೆ ಮೊದಲೆಲ್ಲ ಒಂದು ಇಪ್ಪತ್ತರಿಂದ ಮೂವತ್ತು ಜನನ ಮನೆಗೆ ಕರೆದು ಊಟ ಹಾಕ್ತಿದ್ರು. ಆದರೆ ಇವಾಗ ಆ ಥರ ಇಲ್ಲ. ಮ ಪಕ್ಕ ಅಕ್ಕಪಕ್ಕ ಯಾರಿದ್ದಾರೆ ಒಂದು ನಾಲ್ಕರಿಂದ ಐದು ಮನೆಗೆ ಹೇಳಿ ಹಬ್ಬನ ಮಾಡ್ಕೊತಾರೆ. ಆದರೆ ನಮ್ಮ ಮನೆಯಲ್ಲಿ ನಮ್ಮ ಅತ್ತೆಯವರು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ, ಈಗಲೂ ಸಹ ಇಪ್ಪತ್ತರಿಂದ ಮೂವತ್ತು ಜನದವರೆಗೆ ಆಗುವಷ್ಟು ಅಡುಗೆ ಮಾಡ್ತಾರೆ, ಎಲ್ಲರೂ ಕರೀತಾರೆ. ಅದಕ್ಕೆ ರಾಘು ಅವರು ಹೇಳ್ತಾಯಿದ್ರು, ಅಮ್ಮ ನೀನಂತೂ ಮಾಡ್ತೀಯ ನೀಟಾಗಿ, ಇವ್ರೇನು ಮಾಡ್ತಾರೋ ಗೊತ್ತಿಲ್ಲ ಅಂತ ಹೇಳಿ ನನ್ನನ್ನು ಸುಮ್ಮನೆ ತಮಾಷೆಗೆ ರೇಗಿಸ್ತಾಯಿದ್ರು. ಮುಂದೆ ಏನಾಗುತ್ತೆ ಅಂತ ಹೇಳಿ ನಾನು ಹೇಳೋದಕ್ಕೆ ಬರೋದಿಲ್ಲ. ಆದರೆ ನನಗೆ ಇದರಲ್ಲೆಲ್ಲ ಇಂಟ್ರೆಸ್ಟ್ ಇದೆ, ಪೂಜೆ ಮಾಡೋದಾಗಲಿ ಮಾಡಿಸೋದಾಗಲಿ ಇದರಲ್ಲೆಲ್ಲ ನನಗೆ ನಂಬಿಕೆ ಇದೆ. ನಾನು ಅಂದ್ಕೊತೀನಿ ಇದನ್ನೆಲ್ಲ ಮುಂದುವರ್ಸ್ಕೊಂಡು ಹೋಗ್ತೀನಿ ಅಂತ ನನಗನ್ಸುತ್ತೆ.
ಇಷ್ಟು ದೊಡ್ಡ ದೊಡ್ಡ ಮಾಡ್ಬೇಕಾ?
ದಪ್ಪ ಎರಡು ಒಂಚೂರು ಆರುತ್ತೆ ಸಾಕು.
ಈಗ ಹಾಕ್ಬಿಡ್ತೀನಿ.
ಹ್ಞೂ ಕಾಸಿನ ತೊತ್ಕೊಬಂದು ನನಗೆ ಎಲ್ಲ ಆಯ್ತು.
ಏ ಹೋಗಲ್ಲಿ, ಪಪ್ಪ ಕರೀತಾರೆ ನೋಡು, ಸ್ನಾನ ಮಾಡ್ಸ್ಬಿಟ್ಟು ಬರೋಕ್ ಹೋಗಿ ಪಪ್ಪಗೆ.
ಸಂಜೆ ತುಂಬಾ ಬೆಂಕಿ ಬೆಂಕಿ ಅದು ಹಬ್ಬ ಆಗುತ್ತೆ.
ತೆಳು ಆಗ್ಲಿಲ್ವಮ್ಮ?
ಒಂಚೂರು ತೆಳ ಆಯ್ತು, ಜಾಸ್ತಿ ತೆಳ ಐತೆ.
ಸ್ನಾನ ಮಾಡ್ತೀಯಾ? ಸ್ನಾನ
ಸ್ವಲ್ಪ ತೆಳು ಆಯ್ತು.
ಆರೋದು ಸರಿ ಐತಲ್ವ?
ಮಾಡ್ತೀಯಾ? ನಾನು
ಆರೋದು ಸರಿ ಐತೆ.
ಆರಿದ್ರೆ ಸರಿ ಹೋಯ್ತದೆ,
ಹಾಂ,
ಸರಿ, ಓಕೆ, ಬಾಯ್.
ಆರಿದ್ರೆ ಸರಿ ಹೋಯ್ತದ.
ಸುಮ್ಮನೆ ಕುತ್ಕೋಬೇಕಲ್ಲಿ, ಆಯ್ತಾ?
ಅಲ್ಲೇ ಮಡ್ಗು ಮನೆ ಮೇಲೆ, ಆಮೇಲೆ ಎತ್ತಾಕು.
ಹ್ಮ್.
ಅಲ್ಲಿ ಕಾಸಿನ ತೊತ್ಕೊಬಂದವನಲ್ಲ. ಅದಕ್ಕೆ ಆಚೆ ಈಚೆ ಇನ್ನೊಂಚೂರು ಕಟ್ಟು, ಇದು ಮಾಡು. ಅದು ಸಣ್ಣ ಆಯಿತು, ಅವೆರಡು ಸರೋದು ಸಣ್ಣ ಆಯಿತು.
ಇದು ಸಣ್ಣ ಆಯ್ತಾ?
ಹೋಲಿದ್ವಿ ಇನ್ನೊಂಚೂರು ಹಾಕು.
ಇದಕ್ಕೆ ಇನ್ನೊಂಚೂರು ಹಾಕ್ಬೇಕಾ ನೋಡು.
ಅದು ಯಾವಾಗಲೂ ಸಣ್ಣ ಕಟ್ಟಿದಿ.
ಅದ್ಯಾಕಮ್ಮ ದಪ್ಪ? ಹ್ಞೂ
ಅವರು ಪೂಜೆ ಬರ್ತಾರಲ್ಲ, ಅವರು ಇಂದ್ರಕ್ಕ ಯಾವತ್ತೂ ಎಡೆಗೆ ಸಣ್ಣ ಕಟ್ಟಬೇಡಿ, ದಪ್ಪ ಮುದ್ದೆ ಕಟ್ಟಿ ನಿಮ್ಗೆ ಹಂಗಾರ ಕಟ್ಕೊಳ್ಳಿರಿ
ಹಾಂ ಹಾಂ ಹಂಗಂದ್ರ ಹ್ಞೂ ಹ್ಞೂ ಹ್ಞೂ
ಅಂತಂದರು ಒಂದು ಸಾರಿ. ಅಂದಮೇಲೆ ಆವತ್ತಿನಿಂದ ಹಂಗೆ ಸ್ವಲ್ಪ ಪಟ್ಟಿ ಕಟ್ಬಿಟ್ಟಿದ್ದೀನಿ, ಇಷ್ಟು ಚಪ್ಪ ಕಟ್ಬಿಟ್ಟಿದ್ದೀನಿ. ಇಂಥ ಚಪ್ಪ ಯಾವತ್ತೂ ಕಟ್ಬಾರ್ದು, ದಪ್ಪ ಕಟ್ಟಬೇಕು.
ಹಾಂ ಹಾಂ ಹ್ಞೂ ಹ್ಞೂ
ಎಡೆ ಅಳತೆ ಇದಕ್ಕೆ ಪೂಜೆ ಅಳತೆ ದಪ್ಪ ಕಟ್ಟಿ ಇಲ್ಲದ ಹೆಂಗಾರ ಮಾಡ್ಕೊಳ್ಳಿ, ನಿಮ್ಮ ಮನೆಗೆ ಅಳತೆ ಹೆಂಗಾರ ಮಾಡ್ಕೊ.
ಹ್ಞೂ ಹಂಗಿದ್ರೆ ಕಟ್ಟು.
ಹಾಲು ಮುದ್ದೆ ಹಾಲು ಮುದ್ದೆ.
ಹ್ಞೂ ಓಮ್ಮ. ಓಕೆ ಓಕೆ.
ಹಬ್ಬ ಆಚರಣೆಗಳು ಹೇಗೆ ಮಾಡಬೇಕು, ಹೇಗಿರುತ್ತೆ ಅಂತ ಹೇಳಿ ನನಗೆ ನಮ್ಮ ಅತ್ತೆಯವರು ಹೇಳ್ಕೊಡ್ತಾ ಹೋಗ್ತಾ ಇದ್ದಾರೆ. ಒಂದೊಂದೇ ಎಲ್ಲನೂ ನಿಧಾನವಾಗಿ ಹೇಳ್ಕೊಡ್ತಾರೆ. ಎಲ್ಲದು ಎಲ್ಲದನ್ನು ಒಂದೇ ಸಾರಿ ರೆಸ್ಪಾನ್ಸಿಬಿಲಿಟಿಯಾಗಿ ತುಂಬೋದಕ್ಕೆ ಹೋಗಲ್ಲ. ಇದನ್ನು ಹೀಗೆ ಮಾಡಬೇಕು, ಇದನ್ನು ಹೀಗೆ ಮಾಡಬೇಕು, ನೀನು ಹಿಂಗೆ ಮಾಡಬೇಕು ಅಂತ ಹೇಳೋದಿಲ್ಲ. ಹೀಗೆ ಮಾಡ್ಕೋಬೇಕು, ಹೀಗಾಗಿತ್ತು ನಾನು ಮಾಡಿದಾಗ, ಈ ಥರ ತಪ್ಪಾಗಿತ್ತು, ಅದನ್ನು ಏನು ಮಾಡಬೇಕು ಅನ್ನೋದನ್ನು, ಹೇಗೆ ಸರಿ ಮಾಡ್ಕೋಬೇಕು ಅನ್ನೋದನ್ನು ಅವರು ಹೇಳ್ಕೊಡ್ತಾ ಹೋಗ್ತಾರೆ. ಎಲ್ಲರೂ ಇದೇ ರೀತಿ ಹೇಳ್ಕೊಡ್ತಾರೆ ಅಂತ ಬರೋದಿಲ್ಲ, ಕೆಲವ್ರಿಗೆ ಮಾತ್ರ ಈ ಥರ ಸ್ಕಿಲ್ ಇರುತ್ತೆ. ಓಕೆ, ನಯವಾಗಿ ಹೇಗೆ ಅವ್ರ ಮನ ಅವ್ರ ಮನಸ್ಸಿಗೆ ನೀಟಾಗಿ ಅರ್ಥ ಆಗೋ ರೀತಿಯಲ್ಲಿ ಹೇಳಬೇಕು ಅನ್ನೋದಿರುತ್ತೆ. ನಮ್ಮ ಅಜ್ಜಿ ಬಿಟ್ಟರೆ ನಾನು ನೆಕ್ಸ್ಟು ಇವರನ್ನೇ ನೋಡಿದ್ದು ಆ ಥರ ಕಲೆಯಲ್ಲಿ. ನೀಟಾಗಿ ನಿಧಾನವಾಗಿ ಹೇಳ್ಕೊಡ್ತಾರೆ. ಇನ್ನು ಕೆಲವ್ರಿಗೆ ಏನು ಅಂತಂದರೆ ಹೇಳಕ್ಕೆ ಬರಲ್ವೋ ಇಲ್ಲ ಅವರಿಗೆ ನೋಡೋಕ್ಕೆ ಬರಲ್ವಾ ಅಂತ ಗೊತ್ತಿಲ್ಲ.
ತಾಳ್ಮೆಯಿಂದ ಏನು ಮಾಡ್ತಾರೆ ಅಂತ
ಒಟ್ಟಿನಲ್ಲಿ ಅವರು ಏನಾದರೂ ತಪ್ಪನ್ನು ಹುಡುಕ್ತಾನೆ ಇರ್ತಾರೆ. ನಾನು ಅಬ್ಸರ್ವ್ ಮಾಡಿದ್ದೀನಿ ಕೆಲವೊಬ್ಬರನ್ನ, ಏನೋ ಒಂದು ಹೇಳಬೇಕು, ಅವ್ರು ಮಾಡಿದ್ದಕ್ಕೆಲ್ಲ ಒಂದು ತಪ್ಪನ್ನು ಹುಡುಕಬೇಕು ಅನ್ನೋದ್ರಲ್ಲೇ ಇರ್ತಾರೆ. ನಮ್ಮ ಅತ್ತೆಯವರು ಆ ಥರ ಇಲ್ಲ, ಹೀಗಾದರೆ ಹಿಂಗೆ ಮಾಡಬಾರ್ದು ಅಂತ ಹೇಳಿ ನಿಧಾನವಾಗಿ ಹೇಳ್ತಾರೆ. ಅದು ನನಗೆ ತುಂಬ ಇಷ್ಟ ಆಗುತ್ತೆ. ಮತ್ತು ಏನಾದರೂ ಮಾಡಬೇಕು ಅಂತಂತ ಹೇಳಿದ್ರೆ ಇಂಟ್ರೆಸ್ಟ್ ಬರುತ್ತೆ, ಓಕೆ ಮಾಡಬೇಕು ಅಂತಂತ ಅನಿಸುತ್ತೆ. ನನಗೆ ಮುದ್ದೆ ಮಾಡೋದಕ್ಕೆ ಬರ್ತಿರ್ಲಿಲ್ಲ ಸ್ಟಾರ್ಟಿಂಗು. ಹಾಗಂತ ಹೇಳಿ ಅವರು ನನಗೆ ಯಾವತ್ತೂ ಫೋರ್ಸ್ ಮಾಡಿಲ್ಲ, ನೀನು ಮುದ್ದೆ ಮಾಡಲೇಬೇಕು ಮಾಡಲೇಬೇಕು ಅಂತಂತ ಹೇಳಿ. ನಾನೇ ನಿಧಾನವಾಗಿ ಕಲ್ತ್ಕೊಂಡೆ. ನಾನು ಮಾ ಹೇಗೆ ಮಾಡ್ತೀಯ ನೋಡೋಣ ಅಂತಂತೇಳಿ ಅವರೇ ಒಂದಿನ ಕೋಲು ಕೊಟ್ಟರು. ಅದಾದಮೇಲೆ ತಿರ್ಗಿಸೋದು ಹೀಗೆ ಅಂತ ಹೇಳ್ಕೊಟ್ರು. ಹಾಗೆ ಒಂದೊಂದಾದಮೇಲೆ ಒಂದೊಂದು ಹಾಗೆ ಹಾಗೆ ಕಲ್ತ್ಕೊಂಡು ಅಡುಗೆ ಮಾಡೋದನ್ನು ಕಲ್ತಿದ್ದೀನಿ. ಯಾವತ್ತೂ ನೀನು ಇದನ್ನು ಮಾಡು ಅಂತ ಹೇಳ್ಬಿಟ್ಟು ಎಲ್ಲಿಗೂ ಹೋಗಿಲ್ಲ. ಓಕೆ, ನನಗೆ ಇದು ಗೊತ್ತಾಗಿಲ್ಲ ಅಂತ ಅವ್ರಿಗೆ ಕೇಳಿದ್ರೆ ಅಲ್ಲೇ ನಿಂತ್ಕೊಂಡು ಹೇಳ್ಕೊಡ್ತಾರೆ. ಪ್ರತಿ ವರ್ಷ ಪೂಜೆ ಮಾಡೋದು ಆರು ಗಂಟೆ ಮೇಲೇ, ಆರು ಗಂಟೆ ಆರು ಕಾಲು ಆರೂವರೆ ಈ ರೀತಿ ಆಗ್ತಿತ್ತು. ಆದರೆ ಈ ವರ್ಷ ಸ್ವಲ್ಪ ಬೇಗನೆ ಮಾಡಿದ್ವಿ ಅಂತ ಹೇಳಿದ್ರೆ ಮೂರುವರೆ ನಾಲ್ ನಾಲ್ಕು ಗಂಟೆಗೆಲ್ಲ ಸ್ಟಾರ್ಟ್ ಆಗಿತ್ತು. ಯಾಕೆ ಅಂತ ಹೇಳಿದ್ರೆ ಅದೇ ನಾನು ಮೊದಲೇ ಹೇಳಿದ್ನಲ್ಲ, ವನಾಂತರ ಸಭೆ ಅಂತ ಹೇಳಿ ಒಂದು ಹಬ್ಬ ಮಾಡ್ತಾರೆ ನಮ್ಮೂರಲ್ಲಿ. ಆವತ್ತಿನ ದಿನ ಆ ಹಬ್ಬ ಇತ್ತು. ಸೊ ಹಾಗಾಗಿ ಅಲ್ಲಿ ಬಂದಿದ್ದು ಪೂಜೆ ಮಾಡೋಕ್ಕೆ ಬಂದಿದ್ರಲ್ಲ ಅವರೆಲ್ಲ ಅಲ್ಲಿಗೆ ಹೋಗಬೇಕಾಗಿತ್ತು. ಅಲ್ಲಿ ಹೋಗಿ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ನಮ್ಮ ಮನೆಗೆ ಬರೋ ಅಷ್ಟರಲ್ಲಿ ಲೇಟ್ ಆಗುತ್ತೆ ಅಂತ ಹೇಳಿ ಅಮ್ಮ ಫಸ್ಟೇ ನಮ್ಮ ಮನೆಗೆ ಬನ್ನಿ ಅಂತ ಹೇಳ್ಬಿಟ್ಟು ಬಂದಿದ್ದರು. ಸೊ ಹಾಗಾಗಿ ಬೇಗನೆ ಮಾಡಿದ್ವಿ. ಪೂಜೆ ಮಾಡಬೇಕಾದ್ರೆ ಒಂದು ನಾಲ್ಕೈದು ನಿಮಿಷ ಅಷ್ಟೇ ವೀಡಿಯೋ ಮಾಡೋಕ್ಕಾಗಿದ್ದು, ಅದಾದಮೇಲೆ ಅದು ಸ್ಟಾಪ್ ಆಯಿತು. ಯಾಕೆ ಅಂತ ಹೇಳಿದ್ರೆ ನಂತರಲ್ಲಿ ಫೋನ್ ಮೆಮೊರಿ ಮುಗ್ದಿತ್ತು. ಸೊ ಹಾಗಾಗಿ ಸ್ಟಾಪ್ ಆಗಿತ್ತು. ಇನ್ನು ಊಟ ಬಡಿಸೋದು ಅದೆಲ್ಲ ವೀಡಿಯೋ ಮಾಡಬೇಕು ಅಂತಂತ ಅಂದ್ಕೊತಾ ಇದ್ದೆ. ನನ್ನ ಹತ್ರ ಮೆಮೊರಿ ಇರಲಿಲ್ಲ, ಸೊ ಹಾಗಾಗಿ ಮಾಡೋಕ್ಕಾಗಿದ್ದಿಲ್ಲ. ಈ ಪೂಜೆ ಮಾಡೋದಕ್ಕೆ ಮೂರು ಜನನ ಕರೆಸ್ತಾರೆ. ಒಬ್ಬೊಬ್ಬರು ಒಂದೊಂದು ದೇವರು ತಂದಿರ್ತಾರೆ. ಅದನ್ನೆಲ್ಲ ನಮ್ಮ ಮನೆಯಲ್ಲಿ ಇರಿಸಿ ಅದನ್ನು ನೀಟಾಗಿ ಪೂಜೆ ಮಾಡಿ ಅದಾದಮೇಲೆ ಅವರು ದೇವರಿಗೆ ನೈವೇದ್ಯ ಅಂತಂದರೆ ಎಡೆ ಅಂತಂತ ಹೇಳಿ ಇಟ್ಬಿಟ್ಟು ಅದಾದಮೇಲೆ ಅವರು ಊಟ ಮಾಡಿಕೊಂಡು ಹೋಗ್ತಾರೆ. ಅದಾದ ನಂತರ ನಾವು ಜನಗಳನ್ನ ಕರೆದು ಅವರಿಗೆ ಊಟ ಬಡಿಸ್ತೀವಿ.
ಇನ್ನು ಅವತ್ತಿನ ವಿಡಿಯೋ ಅಷ್ಟಕ್ಕೆ ಲಾಸ್ಟ್ ಆಯಿತು. ಮತ್ತೆ ಸಾಯಂಕಾಲ ಊಟ ಬಡಿಸಿದ್ದು ಅದು ಯಾವುದನ್ನು ನಾನು ವಿಡಿಯೋ ಮಾಡೋದಕ್ಕಾಗಿಲ್ಲ. ನೆಕ್ಸ್ಟು ನಾನು ಸಂಕ್ರಾಂತಿ ಹಬ್ಬದ ದಿನ ಒಂದಷ್ಟು ವಿಡಿಯೋನ ಮಾಡ್ಕೊಂಡಿದ್ದೆ. ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್ಗಳನ್ನ ಇಟ್ಕೊಂಡಿದ್ದೀನಿ ಅಷ್ಟೇನೆ, ತುಂಬ ಜಾಸ್ತಿ ವಿಡಿಯೋ ಮಾಡೋದಕ್ಕಾಗಿಲ್ಲ. ವಿಡಿಯೋ ಏನೋ ತುಂಬ ನೀಟಾಗಿ ಮಾಡ್ಕೊತೀನಿ, ಬಟ್ ಎಡಿಟ್ ಮಾಡಬೇಕಾದ್ರೆ ಅದನ್ನು ನೀಟಾಗಿ ಮಾಡಿ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡೋದಿಲ್ಲ. ಸೊ ಹಾಗಾಗಿ ಯಾತಕ್ಕೆ ಅಷ್ಟೊಂದೆಲ್ಲ ವೀಡಿಯೋ ಮಾಡ್ಕೊಂಡು ಮೆಮೊರಿ ಎಲ್ಲ ಫುಲ್ ಮಾಡ್ಕೊಳ್ಳೋದು, ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ರೆ ಅದನ್ನು ಶಾರ್ಟ್ಸಾಗಿ ಕನ್ವರ್ಟ್ ಮಾಡಿ ಹಾಕ್ಬೋದಲ್ಲ ಅಂತ ಹೇಳಿ ತಗೊಂಡಿದ್ದೆ ಅಷ್ಟೇ. ಹಾಗೆ ಅಂದ್ಕೊಂಡು ಮಾಡ್ಕೊಂಡಿದ್ಕೋ ಏನೋ ಗೊತ್ತಿಲ್ಲ, ಬಿಡುವು ಮಾಡಿಕೊಂಡು ನಾನು ಇವತ್ತು ಎಡಿಟ್ ಮಾಡ್ತಾ ಇದ್ದೀನಿ. ಸಂಕ್ರಾಂತಿ ಹಬ್ಬದಲ್ಲಿ ಕಾಮನ್ನಾಗಿ ಎಲ್ಲರೂ ಮನೆಯಲ್ಲೂ ಗೆಣಸು, ಅವರೆಕಾಳು, ಕಡಲೆಕಾಯಿ, ಈ ವಡೆ ಈ ಥರ ತಿನಿಸುಗಳನ್ನ ಮಾಡಿರ್ತಾರೆ. ಅದನ್ನೇ ಒಂದು ಶಾರ್ಟ್ಸಾಗಿ ನಾನು ಹಾಕಿದ್ದೆ ಅಷ್ಟೇನೆ. ನಮ್ಮನೇಲೂ ಕೂಡ ಎಳ್ಬೀರು ಎಲ್ಲ ಮಾಡಿದರು. ತುಂಬ ಚೆನ್ನಾಗಿತ್ತು ಹಬ್ಬ. ಹಬ್ಬ ಎಲ್ಲ ಮುಗಿಸ್ಕೊಂಡು ನಾನು ನಮ್ಮ ಅಮ್ಮನ ಮನೆಗೆ ಹೋಗಿದ್ದೆ. ಅಲ್ಲೂ ಕೂಡ ಸೇಮ್ ರೆಸಿಪೀಸ್ಗಳೇ ಇತ್ತು. ಜೊತೆಗೆ ನಮ್ಮಮ್ಮ ಒಂದೆರಡು ಒಬ್ಬಟ್ಟು ಮತ್ತು ಕಜ್ಜಾಯನ ಎಕ್ಸ್ಟ್ರಾ ಮಾಡಿದರು. ಸಂಕ್ರಾಂತಿ ಹಬ್ಬಕ್ಕೆ ಬೆಳಗಿನ ತಿಂಡಿ ಸ್ವೀಟ್ ಪೊಂಗಲ್ಲು ಮತ್ತು ಖಾರ ಪೊಂಗಲ್ಲು. ನಮ್ಮ ಕಡೆ ಇದನ್ನು ಖಾರ ಪೊಂಗಲ್ ಅಂತ ಹೇಳೋದಿಲ್ಲ, ಕಿಚಡಿ ಅಂತ ಹೇಳಿ ಕರಿತೀವಿ. ಹಿಂದಿನ ದಿನವೇ ನಾವು ಅಕ್ಕಿ ಮತ್ತು ಜೀರಿಗೆ, ಮೆಣಸು ಇದನ್ನೆಲ್ಲ ದೇವಸ್ಥಾನಕ್ಕೆ ತಗೊಂಡೋಗಿ ಕೊಟ್ಟು ಬಂದಿರ್ತೀವಿ. ಬೆಳಿಗ್ಗೆ ಹೋಗಿ ಅವರು ಕೊಡೋ ಕಿಚಡಿನ ಈಸ್ಕೊಂಡು ಬಂದ್ವಿ. ಅದಾದಮೇಲೆ ಅದಕ್ಕೆ ಚಟ್ನಿ ಮಾಡಿ ಸ್ವೀಟ್ ಪೊಂಗಲ್ ಮಾಡಿದ್ದೆ. ಇನ್ನು ಕಡಲೆಕಾಯಿ ಹಾಗೆ ಹಸಿ ಕಡಲೆಕಾಯಿನ ಸುಟ್ಟಿದ್ವಿ. ಎಲ್ಲರೂ ಬೇಯಿಸ್ತಾರೆ, ನನಗೆ ಸುಟ್ಟಿರೋದು ಅಂದರೆ ಇಷ್ಟ ಆಗುತ್ತೆ. ಹಿಂದಿನ ಕಾಲದಲ್ಲಿ ಏನು ಮಾಡ್ತಿದ್ರು ಅಂತ ಹೇಳಿದರೆ, ಒಂದು ಮನೆ ಮುಂದೆ ಅಥವಾ ಹಿಂದೆಗಡೆ ಸ್ವಲ್ಪ ಹುಲ್ಲಾಕಿ ಅದರಲ್ಲಿ ಕಡಲೆಕಾಯಿನ ಸುಡ್ತಿದ್ರು. ನಾನು ಹಾಗೆ ಮಾಡೋಣ ಅಂತ ಹೇಳಿ ಬಾಣಲಿನಲ್ಲೇ ನಾನು ಸುಟ್ಟಿದ್ದೆ. ಮಧ್ಯಾಹ್ನ ಅಡುಗೆಗೆ ಅವರು ಅವರೆಕಾಳು ಇಟ್ಕಿಟ್ಟು ಸಾಂಬಾರು ಮಾಡಿದ್ರು, ನಾನು ವಡೆಗೆ ರೆಡಿ ಮಾಡಿಕೊಂಡೆ. ಅದಾದ ನಂತರ ಎಲ್ಲರೂ ಊಟ ಮಾಡಿದ್ವಿ. ಎಲ್ಲ ಮುಗಿಸ್ಕೊಂಡು ನಮ್ಮ ಅಮ್ಮ ಮನೆಗೆ ಹೋದ್ವಿ. ಅಮ್ಮ ಮನೆ ಹೊಸಳ್ಳಿಗೆ ಹೋದ್ವಿ. ಅಮ್ಮ ಮನೇಲೂ ಕೂಡ ಗೆಣಸು ಮತ್ತು ವಡೆ ಎಲ್ಲ ಮಾಡಿದರು. ಹಾಗೆಯೇ ಅವರು ಕಜ್ಜಾಯ ಮತ್ತು ಒಬ್ಬಟ್ಟು ಮಾಡಿದರು. ಎಲ್ಲನೂ ಸ್ವಲ್ಪ ಸ್ವಲ್ಪ ತಿನ್ಕೊಂಡು ಬಂದ್ವಿ. ಇಲ್ಲೇ ತಿನ್ಕೊಂಡು ಹೋಗಿದ್ರಿಂದ ನಮಗೆ ಹೊಟ್ಟೆ ತುಂಬ ತುಂಬೋಗಿತ್ತು. ತಾಯಿ ಮನೆಯಲ್ಲಿ ಹಸು ಇದ್ದೆ, ಅಪ್ಪ ಹಸುನ ಬೆಂಕಿನಲ್ಲಿ ಕಿಚಾಯಿಸೋಕ್ಕೆ ಅಂತ ಕರ್ಕೊಂಡು ಹೋಗ್ತಾಯಿದ್ರು. ಅದನ್ನೊಂದು ಕ್ಲಿಪ್ಪಿಂಗ್ ತಗೊಂಡಿದ್ದೆ. ಅದಾದ ನಂತರ ನಾವು ಹೊರಟ್ವಿ. ಹೊರಟು ಬಂದು ನಮ್ಮೂರಲ್ಲಿ ಹಸುಗಳನ್ನ ಕಿಚಾಯಿಸ್ತಾರಲ್ಲ ಅಲ್ಲಿಗೆ ಹೋಗಿದ್ವಿ. ಅಲ್ಲೂ ಕೂಡ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು ಹಬ್ಬನ. ನೋಡಿಕೊಂಡು ವಾಪಸ್ಸಾದ್ವಿ. ಅದಾದ ನಂತರ ಸಂಜೆ ಏಳು ಗಂಟೆಗೆ ಸಂಚಿತ ಕೈಲಿ ಒಂದು ಹತ್ತು ಮನೆಗೆ ಎಳ್ಳನ್ನ ಬೀರಿಸಿದ್ವಿ ಅಷ್ಟೇನೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ನ ಕೊಡೋದನ್ನು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.